ನಗರದಲ್ಲಿ ಪ್ರಪ್ರಥಮವಾಗಿ ಪ್ರಾರಂಭವಾದ ಯೂರೋ ಕಿಡ್ಸ್ ಪ್ರೀ ಸ್ಕೂಲ್ doctor Sangamesh ಕೊಳ್ಳಿಯವರ ಕಚೇರಿ ಆಯಿಲ್ ಮಿಲ್ ಶಾಲೆಯಲ್ಲಿ ನವೆಂಬರ್ ಹದಿನಾಲ್ಕರಂದು ಯೂರೋ ಕಿಡ್ಸ್ ಶಾಲೆಯಲ್ಲಿ ಶ್ರೀ ಎಸ್ ಡಿ ಕೊಳ್ಳಿಯವರು ಮಾತನಾಡಿ, ಮಕ್ಕಳ ಹಕ್ಕುಗಳು, ಶಿಕ್ಷಣ ಮತ್ತು ಕಲ್ಯಾಣದ ಬಗ್ಗೆ ಜಾಗೃತಿ ಮೂಡಿಸಲು ಭಾರತದಲ್ಲಿ ಮಕ್ಕಳ ದಿನವನ್ನ ಆಚರಿಸಲಾಗುತ್ತದೆ ಎಂದು ಹೇಳಿದರು. ಇದನ್ನು ಪ್ರತಿ ವರ್ಷ ನವೆಂಬರ್ ಹದಿನಾಲ್ಕರಂದು ಭಾರತದ ಮೊದಲ ಪ್ರಧಾನಿ ಜವಾಹರ್ಲಾಲ್ ನೆಹರು ಅವರ ಜನ್ಮದಿನದಂದು ಆಚರಿಸಲಾಗುತ್ತದೆ. ಹಾಗೂ ಜವಾಹರ್ಲಾಲ್ ನೆಹರು ಅವರು ಭಾರತದ ಪ್ರಥಮ ಸೇನಾನಿ ಆಗಿದ್ದರಿಂದ ನಮ್ಮ ಶಾಲೆಯಲ್ಲಿ ನಿವೃತ್ತ ಸೈನಿಕರಾದ ಮಂಜುನಾಥ್ ಮಠಪತಿ ಅವರನ್ನ ಮುಖ್ಯ ಅತಿಥಿಗಳಾಗಿ ಆಗಮಿಸಿದರು. ಈ ಸಂದರ್ಭದಲ್ಲಿ ಮಕ್ಕಳ ದಿನಾಚರಣೆ ಉದ್ದೇಶಿಸಿ ಮಾತನಾಡಿ, ಇಂದಿನ ಮಕ್ಕಳು ನಾಳಿನ ಭಾರತವನ್ನ ನಿರ್ಮಿಸುತ್ತಾರೆ. ಹಾಗೆ ನಮ್ಮ ಮಕ್ಕಳನ್ನ ಬೆಳೆಸುವ ವಿಧಾನ ನಮ್ಮ ದೇಶವನ್ನ ನಿರ್ಧರಿಸುತ್ತದೆ ಮತ್ತು ಬಾಲ್ಯದ ದಿನಗಳೇ ಜೀವನದ ಸವಿ ನೆನಪುಗಳು. ಈ ಬಾಲ್ಯದ ನೆನಪುಗಳನ್ನ ನೆನೆಯುತ್ತಾ ಮಕ್ಕಳ ದಿನಾಚರಣೆ ಶುಭ ಕೋರಿದವರು ಶಾಲೆ. ಈ ಸಂದರ್ಭದಲ್ಲಿ ಶಾಲೆಯ ಮುಖ್ಯೋಪಾಧ್ಯಾಯರು ಶ್ರೀಮತಿ ಅಲ್ಮಸ್ ಖಾಜಿ ಹಾಗೂ ಶಾಲೆಯ ಸಹ ಶಿಕ್ಷಕರು ಆದ ಶ್ರೀಮತಿ ನಾಗಮಣಿ ಬಿ, ಅಂಬಿಕಾ ಅಂಗಡಿ, ಸಂಗೀತಾ ತಿಗಡಿ, ಸಹನಾ ಅಂಗಡಿ ಹಾಗೂ ಶಾಲಾ ಸಿಬ್ಬಂದಿ ವರ್ಗದವರು ಹಾಜರಿದ್ದರು. ವರದಿ ಬಸು ಕಾತರ್ಕಿ.